ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತೊಂದು ಸೂಪರಾಗಿ ಮಂಡಕ್ಕಿ ಹೇಗೆ ಮಾಡುವುದನ್ನು ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವುದು, ನಾನು ಮಂಡಕ್ಕಿಯನ್ನು ತಗೊಂಡಿದ್ದೀನಿ. ಕೆಲವೊಂದು ಕಡೆ ಒಗ್ಗರಣೆ ಅಂತಲೂ ಕರೀತಾರೆ, ಕೆಲವೊಂದು ಕಡೆ ಮಂಡಕ್ಕಿ ಅಂತಲೂ ಕರೀತಾರೆ. ನಮ್ಮ ದಾವಣಗೆರೆಯಲ್ಲಿ ಮಣ್ ಮಂಡಕ್ಕಿ ಅಂತ ಕರೀತಾರೆ, ನಮ್ಮ ಹೊಸಪೇಟೆ ಸೈಡೆಲ್ಲ ಒಗ್ಗರಣೆ ಅಂತಲೇ ಕರೀತಾರೆ. ಈ ಟಿಫನ್ ಯಾರಿಗೆಲ್ಲ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ಥರ ಟೇಸ್ಟಿಯಾಗಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ತುಂಬ ಜನ ಮಾಡ್ತಾರೆ, ಬಟ್ ನಾವು ಈ ಥರನೇ ಮಾಡೋದು. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಚಟಪಟ ಅಂದಿದ್ಮೇಲೆ ಒಂದು ಸ್ವಲ್ಪ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈರುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಎಲ್ಲ ತುಂಬಾ ಹಾಕ್ಕೊಬೇಕು. ಮಂಡಕ್ಕಿಗೆ ಸ್ವಲ್ಪ ಹಾಕಂದರೆ ಟೇಸ್ಟ್ ಇರೋದಿಲ್ಲ, ತುಂಬಾ ಹಾಕ್ಕೊಬೇಕು. ಹಾಗಾಗಿಬಿಟ್ಟು ನಾನು ಒಂದು ಐದರಿಂದ ಆರು ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಮೀಡಿಯಮ್ ಸೈಜು. ಒಂದು ಐದು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಬೇಕಿದ್ದರೆ ಹುಣ್ಸೆಹಣ್ಣು ನೆನೆಸ್ಕೊಂಡ್ಬಿಟ್ಟು ಹುಣ್ಸೆಹಣ್ಣು ರಸನೂ ಹಾಕೊಬೋದು. ಇವಾಗ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂದಿದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವು ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಮ್ಮ ಅಮ್ಮ ಎಲ್ಲ ನಿಂಬೆಹಣ್ಣು ಹಾಕೋದಿಲ್ಲ, ಹುಣ್ಸೆಹಣ್ಣು ರಸನೇ ಹಾಕ್ಕೊಳ್ಳೋದು. ಬಟ್ ನಾನು ನಮ್ಮ ಮನೆಯವ್ರಿಗೆ ಹುಣ್ಸೆಹಣ್ಣು ರಸ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿಬಿಟ್ಟು ನಿಂಬೆಹಣ್ಣು ಹಾಕ್ಕೊತೀನಿ. ಇಲ್ಲಿ ದಾವಣಗೆರೆ ಸೈಡೆಲ್ಲ ಹುಣ್ಸೆಹಣ್ಣು, ಕೆಲವೊಂದು ಸೈಡು ಹುಣ್ಸೆಹಣ್ಣು ಹಾಕ್ತಾರೆ, ಕೆಲವೊಂದು ಸೈಡು ನಿಂಬೆಹಣ್ಣು ಹಾಕ್ಕೊತಾರೆ. ಈ ಕಡಲೆ ಪುಡಿ ಹಾಕ್ಕೊಬೇಕು ಇದಕ್ಕೆ, ಕಡಲೆ ಪೌಡ್ರ್ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ನೋಡ್ತಾ ಇರ್ಬೋದು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಕಟ್ ಮಾಡ್ಕೊಂಡಿದ್ವಲ್ವ ಟೊಮೊಟೊ, ಅದನ್ನು ಸೇರಿಸ್ಕೊಬೇಕು. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಬೇಕು. ಅರಿಶಿನ ಪುಡಿ ಹಾಕ್ಕೊಂಡಿದ್ಮೇಲೆ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾಗಿದ್ಮೇಲೆ ನಾವು ಮಂಡಕ್ಕಿ ಏನು ತೊಗೊಂಡಿದ್ವಲ್ವ ಅದನ್ನು ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಮಂಡಕ್ಕಿಯಲ್ಲಿ ಮರಳು ಮರಳಾಗಿರುತ್ತೆ, ಹಾಗಾಗಿಬಿಟ್ಟು ನೀರಲ್ಲಿ ಚೆನ್ನಾಗಿ ಮಂಡಕ್ಕಿಯನ್ನು ತೊಳೆದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ವ ಗೊಜ್ಜು, ಆ ಗೊಜ್ಜಿಗೆ ಹಾಕೋಬೇಕು ಮಂಡಕ್ಕಿನೂ. ಇವಾಗ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದ್ಸರಿ ಯಾರಾದರೂ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಇವಾಗ ಮಂಡಕ್ಕಿಯನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು, ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಮಂಡಕ್ಕಿಯನ್ನು ಚೆನ್ನಾಗಿ ನೀರೊಟ್ಟಿಗೆ ಜಾಲಿಸ್ಕೊಂಬಿಟ್ಟು ಚೆನ್ನಾಗಿ ಡ್ರೈಯಾಗಿ ಹಿಂಡಿಬಿಟ್ಟು ಮಾಡಿರುವಂಥ ಗೊಜ್ಜೊಳಗೆ ಸೇರಿಸ್ಕೊಬೇಕು ಮಂಡಕ್ಕಿಯನ್ನು. ತುಂಬ ಬೇಗನೆ ಮಾಡ್ಕೊಂಬಿಡ್ಬೋದು, ಈಸಿಯಾಗಿ ಆಗಿಬಿಡುತ್ತೆ, ತುಂಬ ಟೈಮು ತಗೊಳ್ಳೋದಿಲ್ಲ. ಈರುಳ್ಳಿ ಟೊಮೊಟೊ ಒಂದು ಕಟ್ ಮಾಡಿ ಇಟ್ಕೊಂಬಿಟ್ರೆ ಐದೇ ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ತುಂಬಾ ಬೇಗ ಆಗಿಬಿಡುತ್ತೆ ಈ ಮಂಡಕ್ಕಿ. ಹಾಗೆ ತುಂಬ ಟೇಸ್ಟಿ ಇರುತ್ತೆ. ತುಂಬ ಜನಕ್ಕೆ ಈ ಟಿಫನ್ ಅಂತೂ ತುಂಬ ಫೇವ್ರೇಟ್ ಆಗಿರುತ್ತೆ. ನಿಮಗೂ ಯಾರಿಗಾದ್ರೂ ಫೇವ್ರೇಟ್ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಬಿಸಿ ಬಿಸಿಯಾಗಿ ಮಿರ್ಚಿ ಇತ್ತು ಅಂದರೆ ಮಾತ್ರ ಸೂಪರಾಗಿರುತ್ತೆ. ಇವಾಗ ನೋಡಿ, ನಾನು ಮಂಡಕ್ಕಿಯನ್ನೆಲ್ಲ ನೀರಲ್ಲಿ ಹಾಕಿದ್ನಲ್ವ, ಅದನ್ನೆಲ್ಲ ಗಟ್ಟಿಯಾಗಿ ನೀರಿಲ್ಲದ ಹಾಗೆ ಗಟ್ಟಿಯಾಗಿ ಹಿಂಡಿಬಿಟ್ಟು ಎಲ್ಲ ಮಂಡಕ್ಕಿನೂ ಸೇರಿಸ್ಕೊಬೇಕು. ನಾವೆಷ್ಟು ಕ್ವಾಂಟಿಟಿ ಮಾಡ್ತೀವೋ ಅಷ್ಟೊಂದು ಅದ್ರ ಮೇಲ್ಪಟ್ಟು ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ಹಿಂಡ್ಕೊಂಡಿರುವಂಥ ಮಂಡಕ್ಕಿನೆಲ್ಲ ಸೇರಿಸ್ಬಿಟ್ಟು ಒಂದ್ಸರಿ ನೀಟಾಗಿ ಆ ಗೊಜ್ಜೊಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿದೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಫ್ ನಿಂಬೆಹಣ್ಣು ಎತ್ತಿಟ್ಟಿದೆ ಅಲ್ವಾ, ಆ ನಿಂಬೆಹಣ್ಣು ಜ್ಯೂಸ್ ಹಾಕ್ಕೊಳ್ಳೋಣ. ನಿಮಗೆ ಯಾವ ಥರ ಇಷ್ಟ ನೋಡಿ, ನಿಂಬೆಹಣ್ಣು ಬೇಕಾದರೆ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ, ಇಲ್ಲಾಂದರೆ ಹುಣ್ಸೆಹಣ್ಣು ರಸ. ಫಸ್ಟಿಗೆ ಟೊಮೊಟೊ ಫ್ರೈ ಮಾಡ್ಕೊಂಡ್ಮೇಲೆ ಆವಾಗಲೇ ಹುಣ್ಸೆಹಣ್ಣು ನೆನೆಸ್ಬಿಟ್ಟು ಆ ಹುಣ್ಸೆಹಣ್ಣು ರಸ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಕುದಿಸ್ಕೊಬೇಕು. ಇಲ್ಲ ನಿಂಬೆಹಣ್ಣು ಬೇಕಂದರೆ ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೊಬೋದು. ಇವಾಗ ಕಡಲೆಪುಡಿ ಪೌಡ್ರ್ ಮಾಡ್ಕೊಂಡಿದ್ದೆ ಅಲ್ವಾ, ಆ ಕಡಲೆಪುಡಿನೂ ಸೇರಿಸ್ಕೊಬೇಕು. ಇದಕ್ಕೆ ಮೇನ್ ಟೇಸ್ಟ್ ಕೊಡೋದು ಈ ಕಡಲೆಪುಡಿ, ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಲಾಸ್ಟಿಗೆ ನಾವೆಲ್ಲ ಗ್ಯಾಸ್ ಎಲ್ಲ ಆಫ್ ಮಾಡಾಗಿದ್ಮೇಲೆ ಕಡಲೆಪುಡಿಯನ್ನು ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡಿಬಿಟ್ಟು ಸೇರಿಸಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾದ ಮಂಡಕ್ಕಿ ರೆಡಿ ಆಗುತ್ತೆ. ಒಗ್ಗರಣೆ ಅಂತಲೂ ಕರೀತಾರೆ, ಒಗ್ಗರಣೆ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಬಿಸಿ ಬಿಸಿಯಾಗಿ ಬಜ್ಜಿ ಇತ್ತಂದರೆ ಮಿರ್ಚಿ ತುಂಬ ಒಳ್ಳೆ ಕಾಂಬಿನೇಷನು. ಇವತ್ತು ನಾನು ಬಜ್ಜಿ ಮನೇಲಿ ಏನೂ ಮಾಡಿಲ್ಲ, ಹೊರಗೆ ತೊಗೊಂಬಂದಿದ್ವಿ, ಹೋಟೆಲಿಂದ ತರ ತಂದಿದ್ವಿ. ಬಿಸಿ ಬಿಸಿಯಾಗಿ ಬಜ್ಜಿ ಮಂಡಕ್ಕಿ ತುಂಬಾ ಚೆನ್ನಾಗಿತ್ತು ಟಿಫನು. ಟಿಫನ್ನು ಮಾಡಿ ಇವತ್ತು ಮಕ್ಕಳು ಮನೇಲೇ ಇದ್ದರು. ಟಿಫನ್ ಎಲ್ಲ ತಿಂದಾಗಿದ್ಮೇಲೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಇದ್ದಕ್ಕಿದ್ದಾಗೆ ಮಿಷಿನ್ ಆಫ್ ಆಗೋಯಿತು. ತುಂಬ ದಿನವೇ ಆಗೋಗಿತ್ತು ಮಿಷಿನ್ ತಗೊಂಡು, ಹತ್ತು ವರ್ಷ ಆಗಿತ್ತು. ನನಗೆ ಫಸ್ಟು ಸ್ಟಾರ್ಟಿಂಗ್ ಮದುವೆ ಆದಾಗೆ ತಗೊಂಡಿದ್ದು, ಹತ್ತು ವರ್ಷ ಬಂತು. ಹತ್ತು ವರ್ಷ ಹಾಗೆ ಇವಾಗ ಮಿಷಿನ್ ಕೆಟ್ಟೋಯ್ತು. ಬಟ್ಟೆ ಎಲ್ಲ ಹಾಕಿಬಿಟ್ಟಿದ್ದೆ, ನೀರು ಹಾಕ್ಬಿಟ್ಟು ಬಟ್ಟೆ ಸರ್ಫ್ ಪೌಡ್ರೆಲ್ಲ ಹಾಕಿ ಒಂದು ಸರಿ ಹಾಕಿತ್ತು. ಎರಡನೇ ಸರಿ ಬಟ್ಟೆ ಹಾಕಿದ ತಕ್ಷಣವೇ ಸ್ಟಾಪ್ ಆಗಿಬಿಡ್ತು. ಮತ್ತು ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಈ ಥರ ಮಿಷಿನು ಆನ್ ಆಗ್ತಿಲ್ಲ ಅಂತೇಳಿ. ಸರಿ ಹೋಗಿ ತೊಗೊಂಬರೋಣ, ಕೈಯಲ್ಲಿ ಏನು ತೊಳಿಬೇಡ ನೀನು ಅಂತೇಳ್ಬಿಟ್ಟು ಹಾಗೆ ರೆಡಿ ಆಗಿಬಿಟ್ಟು ಹೋದ್ವಿ. ಇನ್ನೇನು ಮಿಷಿನ್ ತಗೊಂಡು ಬರೋಣ ಅಂತೇಳಿ ಹೋದರೆ, ನಾನು ಫಸ್ಟು ಹೋಗಿದ್ದೆ. ನನಗೆ ಬ್ಲ್ಯಾಕ್ ಕಲರ್ ತುಂಬ ಇಷ್ಟ. ಈ ಥರ ಏನಾದರೂ ಐಟಮ್ಸ್ ತೊಗೊಬೇಕಾದ್ರೆ ಫಸ್ಟಿಗೆ ನಾವು ಫ್ರಿಜ್ ತಗೊಳ್ಬೇಕಾದ್ರೆ ಆ ಥರ ಬ್ಲ್ಯಾಕಲ್ಲಿ ಇದ್ದಿಲ್ಲ. ನಾನು ಎಷ್ಟೊಂದು ಹುಡುಕಿದ್ದೆ, ಬ್ಲ್ಯಾಕ್ ಇದರಲ್ಲಿ ಸಿಕ್ಕಿದ್ದಿಲ್ಲ. ಹಾಗಾಗಿ ಗ್ರೇ ಕಲರೇ ತಗೊಂಬಂದ್ವಿ. ಈ ಸರಿ ಹೋಗಿದ ತಕ್ಷಣವೇ ಬ್ಲ್ಯಾಕ್ ಇತ್ತು. ಅದು ನೋಡಿದ ತಕ್ಷಣ ತುಂಬಾ ಖುಷಿ ಆಗ್ಬಿಡ್ತು. ಫಸ್ಟು ವಾಷಿಂಗ್ ಮಿಷನ್ ಕಡೆ ಹೋಗಿಲ್ಲ ನಾನು, ಫ್ರಿಜ್ ಹತ್ರನೇ ಹೋಗಿ ನಿಂತ್ಕೊಂಡಿದ್ದೆ. ಆಮೇಲೆ ವಾಷಿಂಗ್ ಮಿಷಿನ್ ಎಲ್ಲ ಸೆಲೆಕ್ಷನ್ ಮಾಡಿಕೊಂಡು ಫಸ್ಟಿಗೆ ನಮ್ಮದು ಆಟೋಮೆಟಿಕ್ಕೇ ಇತ್ತು. ಯಾಕಂದರೆ ಫಸ್ಟ್ ಇದ್ದ ಕಡೆ ನಮಗೆ ಇದು ಇದ್ದಿಲ್ಲ, ಸಿಂಟೆಕ್ಸ್ ಕಲೆಕ್ಷನ್ ಇದ್ದಿಲ್ಲ. ಹಾಗಾಗಿ ಆಟೋಮೆಟಿಕ್ಕೇ ತಗೊಂಡ್ವಿ, ಸೆಮಿ ಆಟೋಮೆಟಿಕ್ಕು. ಇವಾಗ ಟಾಪ್ ಲೋಡೇ ತೊಗೊಂಡ್ವಿ. ತೊಗೊಂಡು ವಾಷಿಂಗ್ ಮಿಷಿನ್ ಇನ್ನೇನು ಅವರು ಇವಾಗ ಹಬ್ಬದ್ದಲ್ವ, ಹಾಗಾಗಿಬಿಟ್ಟು ಒಂದು ಟೂ ಡೇಸ್ ಆಗುತ್ತೆ ಡೆಲಿವರಿ ಮಾಡೋಕ್ಕೆ, ಇವತ್ತು ಆಗೋದಿಲ್ಲ ಅಂದರು. ಇವರು ಕೈಯಲ್ಲಿ ಬಟ್ಟೆ ತೊಳಿಬಾರ್ದು ಅಂತೇಳ್ಬಿಟ್ಟು ಇವತ್ತೇ ಕೊಡಿಸ್ದೆ. ಬಟ್ ಕೈಯಲ್ಲಿ ತೊಳೆಯಂಗೆ ಆಯಿತು ಅಂದರು. ಏನೂ ಮಾಡೋಕ್ಕಲ್ಲ, ಕೆಲವೊಂದು ಸರಿ ಮಾಡಲೇಬೇಕಾಗುತ್ತೆ ಕೆಲಸ. ಇವಾಗ ಹೊರಗಡೆ ಹಾಗೆ ಗುಲಾಬಿಯವ್ರ ಶಾಪ್ಗೆ ಹೋಗ್ಬಿಟ್ಟು ಅಲ್ಲೊಂದು ಸ್ವಲ್ಪ ತೊರಗಿತ್ತು. ಅಲ್ಲಿಂದ ನಮ್ಮ ತಂಗಿನೂ ಬಂದಿದ್ಲು, ಎಲ್ಲ ಒಂದು ಸ್ವಲ್ಪ ತೊರಗು ಮಾತಾಡಿಬಿಟ್ಟು ಮನೆಗೆ ಪಾನಿಪುರಿ ತಿನ್ಕೊಂಡು ಒಂದು ಸ್ವಲ್ಪ ಹಾಗೆ ಮನೆಗೆ ಬಂದ್ವಿ. ಇನ್ನೇನು ನೈಟೇ ಆಗೋಗಿತ್ತು ನಾವು ಮನೆಗೆ ಬರೋಷ್ಟ್ರೊಳಗೆ. ಇವತ್ತೇನದು ಬಟ್ಟೆ ತೊಳೆಯೋಕ್ಕಾಗಲಿಲ್ಲ, ಮಿಷಿನಲ್ಲೇ ಇದೆ.
ಇನ್ನೇನು ಬಟ್ಟೆನೂ ಹಾಗೇ ಇತ್ತು, ವಾಷಿಂಗ್ ಮಿಷಿನಲ್ಲಿ ಹಾಗೇ ಇತ್ತು. ಇನ್ನು ಹಾಗೆ ಇಡೋಕ್ಕಂತೂ ಆಗಲ್ಲ. ಇನ್ನು ಆ ವಾಷಿಂಗ್ ಮಿಷಿನ್ ಬಂದಾಗಿದ್ಮೇಲೆ ಅವರು ಡೆಮೋ ಎಲ್ಲ ತೋರಿಸಿದ ಮೇಲೆ ಅದು ರನ್ ಮಾಡೋದಕ್ಕೆ ಇನ್ನು ಹೆಂಗಿದ್ರು ಟೂ ಡೇಸ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ನೆನೆಸಿ ನೀರಲ್ಲೇ ನೆನೆಸ್ಬಿಟ್ಟಿದೆ ಅಲ್ವಾ, ಬಟ್ಟೆ ತೊಳಿಲೇಬೇಕು ಕೈಯಲ್ಲೇ ಅಂತ ಹೇಳ್ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ತುಂಬಾ ಇತ್ತು. ಒಂದು ಡಬ್ಬಷ್ಟು ಬಟ್ಟೆ ಇತ್ತು, ಎಲ್ಲ ಕೈಯಲ್ಲೇ ತೊಳೆದು ಹಾಕಿದೆ. ಬಟ್ಟೆ ಎಲ್ಲ ತೊಳೆದಾಗಿದ್ಮೇಲೆ ಇನ್ನು ಸಂಜೆ ತೊಗೊಂಡು ಬಂದರು ವಾಷಿಂಗ್ ಮಿಷಿನು ತೊಗೊಂಬಂದರು. ಪಾಪ ಮಳೆ ತುಂಬ ಇತ್ತು, ಎಲ್ಲ ನೆನೆಸ್ಕೊಂಡು ಬಂದುಬಿಟ್ಟಿದ್ರು, ಬಾಕ್ಸ್ ಎಲ್ಲ ನೆಂದೋಗ್ಬಿಟ್ಟಿತ್ತು. ಇದೇ ತೊಗೊಂಬಂದಿದ್ದು ಇವತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಗೀತಾ ಚಾನಲನ್ನು, ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ ಹಾಲ್ ಅಂತ ಕೊಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thanks for watching video.